ಕೂಗಬೇಕು. ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಕಿ. ರಕ್ಷಿಸಿ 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 ರಕ್ಷಿಸಿ. ಆದರಣೀಯ, ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಈ ರೀತಿಯಾದಂತಹ ಒಂದು ಮಾನವ ಸರಪಳಿಯ ಮುಖಾಂತರವಾಗಿ ನಾವೆಲ್ಲ ಹಿಂದೂಗಳು ಒಂದು ಪ್ರತಿಭಟನೆಯನ್ನು ತೋರಿಸುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮೆಲ್ರಿಗೂ ವಿಚಾರ ಗೊತ್ತಿದೆ, ನಮ್ಮದೇ ದೇಶದ ಭಾಗ ಆಗಿದ್ದಂಥ ಬಾಂಗ್ಲಾದೇಶದಲ್ಲಿ ಅಲ್ಲಿನ ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ನಮ್ಮ ಹಿಂದೂ ಸಹೋದರರ ಮೇಲೆ ಆಗ್ತಾ ಇರುವಂತ ಅನಾಚಾರ, ದೌರ್ಜನ್ಯ, ಅತ್ಯಾಚಾರಗಳನ್ನ ಪ್ರತಿಭಟಿಸುವ ಸಲುವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಎಲ್ಲ ವಿಚಾರಗಳು ಮುನ್ನೆಲೆಗೆ ಬರಬೇಕು ಎನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮ ಯೋಜನೆ ಆಗಿದೆ. ಬಂಧುಗಳೇ, ನಾವೆಲ್ಲ ಯೋಚನೆ ಮಾಡಬೇಕು. ಒಂದು ಕಾಲದಲ್ಲಿ ನಮ್ಮದೇ ದೇಶದ ಒಂದು ಭಾಗವಾಗಿದ್ದಂಥ ಬಾಂಗ್ಲಾ, ಅದರ ಚಿತ್ರಣವನ್ನು ನಾವೊಮ್ಮೆ ಕಲ್ಪಿಸಿಕೊಳ್ಳಬೇಕು. ಏನು ಪಶ್ಚಿಮ ಪಾಕಿಸ್ತಾನ ಅಂತೇಳಿ ತುಂಡಾಗಿರುವಂಥ ಬಾಂಗ್ಲಾ ಅದು ಹೇಗೆ ಇದೆ ಎನ್ನುವುದನ್ನು ನಾವು ಯೋಚನೆ ಮಾಡಬೇಕು. ನಮ್ಮ ದೇಶದ ಪಶ್ಚಿಮ ಬಂಗಾಳದ ಬಹುಭಾಗದ ಗಡಿಯನ್ನು ಹಂಚಿಕೊಂಡಿರುವಂಥ ದೇಶ ಬಾಂಗ್ಲಾದೇಶ. ಸುಮಾರು ನಾಲ್ಕು ಸಾವಿರದ ನೂರು ಕಿಲೋಮೀಟರ್ ಗಡಿ ಭಾಗವನ್ನು ಭಾರತದ ಜೊತೆ ಹಂಚಿರುವಂಥ ದೇಶ ಅದು. ನಾವು ಯೋಚನೆ ಮಾಡಿದರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗಿರುವಂಥ ಒಂದು ಷಡ್ಯಂತ್ರದ ಫಲವಾಗಿ ಇವತ್ತು ಬಾಂಗ್ಲಾದೇಶದಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾಗಿದೆ. ಅದೆಲ್ಲ ನಮ್ಮ ಮನಸ್ಸಲ್ಲಿ ಇರಬೇಕು, ಆ ವಿಚಾರಗಳು ಗೊತ್ತಿರಬೇಕು ನಮಗೆ. ನಾವು ಯೋಚನೆ ಮಾಡಿದರೆ ನಮ್ಮ ನೆರೆಯ ವೈರಿ ರಾಷ್ಟ್ರ ಪಾಕಿಸ್ತಾನದ I S ಐಯ ಜೊತೆಗೆ ಅಲ್ಲಿಯ ಬಾಂಗ್ಲಾದ B N P Bangla nationalist ಪಾರ್ಟಿಯ ಮುಖ್ಯಸ್ಥೆಯ ಮಗ ಅರಬ್ ಕಂಟ್ರಿಯಲ್ಲಿ ಒಂದು ಬಹಳ ನಿಗೂಢವಾದಂತಹ ಸಭೆಯನ್ನ ಮಾಡ್ತಾರೆ. ಆ ಸಭೆಯ ಬಳಿಕ ಅಲ್ಲಿ ವಿದ್ಯಾರ್ಥಿಯ ವಿದ್ಯಾರ್ಥಿಗಳ ದಂಗೆಯ ಹೆಸರಲ್ಲಿ ಒಂದು ಹೋರಾಟ ಪ್ರಾರಂಭ ಆಗ್ತದೆ. ಅಲ್ಲಿಯ ಪ್ರಧಾನಿಯಾಗಿರುವಂತಹ ಶೇಖ್ ಹಸೀನಾ ಅವರನ್ನ ಅವರ ನಾಯಕತ್ವದ ವಿರುದ್ಧ ಹೋರಾಟ ಎನ್ನುವಂಥ ಒಂದು ಕಾರಣವನ್ನ ಇಟ್ಟುಕೊಂಡು ಈ ವಿದ್ಯಾರ್ಥಿ ಆಂದೋಲನ ಎನ್ನುವಂತಹ ಹೋರಾಟ ಪ್ರಾರಂಭ ಆದ್ರೆ ಅದರ ಹಿಂದೆ ಇರುವಂತಹ ಉದ್ದೇಶವೇ ಬೇರೆ ಆಗಿತ್ತು. ಕೇವಲ ವಿದ್ಯಾರ್ಥಿಗಳ ಹೆಸರನ್ನ ಮುಂದೆ ಇಟ್ಟುಕೊಂಡು ಆದಂತಹ ಹೋರಾಟ ಅದು ಬೆಳೆದು ಬೆಳೆದು ಏನಾಗ್ತದೆ ಅಂತ ಕೇಳಿದ್ರೆ ಹಿಂಸಾಚಾರ ಆರಂಭ ಆಗುವಾಗ ಅಲ್ಲಿಯ ಪ್ರಧಾನಿಯವರು ಸೇನೆಯವರಲ್ಲಿ ಹೇಳ್ತಾರೆ, ಪ್ರತಿಭಟನಾಕಾರರನ್ನ ಹತ್ತಿಕ್ಕಬೇಕು ಅಂತೇಳಿ. ಆಗ ಸೇನೆ ಹೇಳ್ತದೆ, ಸೇನೆ ಮುಖ್ಯಸ್ಥರು ಹೇಳ್ತಾರೆ, ನಮ್ಮಿಂದ ಸಾಧ್ಯ ಇಲ್ಲ, ನಮ್ಮವರೇ ಇರುವಂಥದ್ದು ಅಂತೇಳಿ. ಆ ಸೇನೆಯನ್ನು ಕೂಡ ಒಂದು ರೀತಿ ಕಂಟ್ರೋಲ್ ಇಟ್ಟುಕೊಳ್ಳುವಂತ ಕೆಲಸವನ್ನ ಬಿ ಎನ್ ಪಿ ಮಾಡಿತ್ತು. ಅದು ಅಂತಾರಾಷ್ಟ್ರೀಯ ಮಟ್ಟದಂತ ವ್ಯವಸ್ಥೆ. ಅದರ ಹಿಂದೆ ಅಮೆರಿಕದ ಗುಪ್ತಚರ ಸಂಸ್ಥೆ, ಚೀನಾದ ಕೈವಾಡಗಳು ಎಲ್ಲವೂ ಇತ್ತು. ಇದೆಲ್ಲವೂ ಯಾಕೆ ಮಾಡಿದ್ದು ಅಂತ ಕೇಳಿದ್ರೆ, ಬಾಂಗ್ಲಾವನ್ನ ತಮ್ಮ ಕೈವಶ ತಗೊಂಡು ಅಲ್ಲಿ ತಮ್ಮ ಸೇನಾ ನೆಲೆಯನ್ನ, ಪ್ರಾಬಲ್ಯವನ್ನ ಸೇನಾ ನೆಲೆಯನ್ನ ಮಾಡುವುದರ ಮುಖಾಂತರವಾಗಿ ಭಾರತ ದೇಶದ ಮೇಲೆ ನಿಯಂತ್ರಣ ಹೊಂದಬೇಕು ಎನ್ನುವುದು ಅಮೆರಿಕದ ಕಲ್ಪನೆ ಆಗಿದ್ರೆ, ಅಮೆರಿಕಕ್ಕೆ ಯಾವತ್ತು ದ್ವೇಷವನ್ನೇ ಮಾಡ್ತಾ ಇರುವಂತಹ ಚೀನಾ ಕೂಡ ಈ ಸಂದರ್ಭವನ್ನು ಬಳಸಿಕೊಳ್ತದೆ. ಆ ಮುಖಾಂತರವಾಗಿ ಬಾಂಗ್ಲಾವನ್ನ ಹಿಡಿತದಲ್ಲಿಟ್ಟುಕೊಂಡು ನಮ್ಮ ದೇಶದ ಮೇಲೆ ಹಿಡಿತವನ್ನು ಸಾಧಿಸುವಂತ ಕೆಲಸವನ್ನು ಮಾಡ್ತದೆ. ಸೇನಾ ಮುಖ್ಯಸ್ಥರು ದಂಗೆಯನ್ನು ನಿಯಂತ್ರಿಸುವಲ್ಲಿ ಅವರು ವಿಫಲ ಅಥವಾ ನಾವು ಮಾಡುವುದಿಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ ಮತ್ತು ಹೋರಾಟಗಳು ಜಾಸ್ತಿ ಆಗ್ತವೆ, ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತದೆ. ಕೊನೆಯ ಹಂತದಲ್ಲಿ ಸೇನಾ ಮುಖ್ಯಸ್ಥರು ಹೇಳ್ತಾರೆ ಶೇಖ್ ಹಸೀನಾಗೆ, ನಿಮಗೆ ಮುಖಾಂತರವಾಗಿ ಬಾಂಗ್ಲಾವನ್ನ ಹಿಡಿತದಲ್ಲಿಟ್ಟುಕೊಂಡು ನಮ್ಮ ದೇಶದ ಮೇಲೆ ಹಿಡಿತವನ್ನು ಸಾಧಿಸುವಂತೆ ಕೆಲಸವನ್ನು ಮಾಡ್ತಾರೆ. ಸೇನಾ ಮುಖ್ಯಸ್ಥರು ದಂಗೆಯನ್ನು ನಿಯಂತ್ರಿಸುವಲ್ಲಿ ಅವರು ವಿಫಲ ಅಥವಾ ನಾವು ಮಾಡುವುದಿಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ ಮತ್ತು ಹೋರಾಟಗಳು ಜಾಸ್ತಿ ಆಗ್ತವೆ, ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತದೆ. ಕೊನೆಯ ಹಂತದಲ್ಲಿ ಸೇನಾ ಮುಖ್ಯಸ್ಥರು ಹೇಳ್ತಾರೆ ಶೇಖ್ ಹಸೀನಾಗೆ, ನಿಮಗೆ ಮುಕ್ಕಾಲು ಗಂಟೆಯ ಸಮಯವನ್ನು ಕೊಡ್ತೇವೆ, ನೀವು ರಾಜೀನಾಮೆ ಕೊಡಬೇಕು ಅಂತೇಳಿ. ಈ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಶೇಖ್ ಹಸೀನಾ ರಾಜೀನಾಮೆಯನ್ನು ಕೊಡ್ತಾರೆ, ನಮ್ಮ ದೇಶದ ಆಶ್ರಯವನ್ನು ಬಯಸ್ತಾರೆ. ನಮ್ಮ ದೇಶದಲ್ಲಿ ಬಂದು ಇವತ್ತು ದೆಹಲಿಯಲ್ಲಿ ಅವರು ನೆಲೆಸಿರುವಂತ ಕೆಲಸ ಕೆಲಸ ಆಗಿದೆ. ಅಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾದ ತಕ್ಷಣಕ್ಕೆ, ಸರ್ಕಾರ ಬಿದ್ದ ತಕ್ಷಣಕ್ಕೆ ಹೋರಾಟಗಾರರ ಹೋರಾಟದ ಒಂದು ರೀತಿ ಬದಲಾಗ್ತದೆ, ಅವರ ಹೋರಾಟದ ನಡೆ ಬದಲಾಗ್ತದೆ. ಏನು ಶೇಖ್ ಹಸೀನಾ ಮೇಲೆ ಇದ್ದಂತ ಎಲ್ಲ ಆಕ್ರೋಶಗಳು ಅಲ್ಲಿನ ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ಅಲ್ಲಿನ ಹಿಂದೂಗಳ ಮೇಲೆ ಆಗ್ತದೆ. ನಮ್ಮ ಹಿಂದೂ ಸಹೋದರನ ಬರ್ಬರವಾಗಿ ಕೊಲ್ಲುವಂತ ಕೆಲಸಗಳಾಗ್ತದೆ. ಎಲ್ಲಿ ಕಂಡಲ್ಲಿ ಅವರನ್ನು ಉಲ್ಟ ನೇತು ಹಾಕಿ ಅವರನ್ನ ಕೊಲ್ಲುವಂತ ಕೆಲಸ ಆಗ್ತದೆ. ನಮ್ಮ ಸಹೋದರರ ಮೇಲೆ, ತಾಯಿಯಂದಿರ ಮೇಲೆ ಅತ್ಯಾಚಾರ ಮಾಡುವಂತ ಕೆಲಸಗಳಾಗ್ತದೆ. ಎಷ್ಟೋ ಸಾವಿರಾರು ಹಿಂದೂಗಳನ್ನ ನೆತ್ತರು ಕಕ್ಕಿಸಿ ಅವರನ್ನು ಕೊಲ್ಲುವಂತ ಕೆಲಸಗಳಾಗ್ತದೆ. ಇವತ್ತು ನಾವು ಯೋಚನೆ ಮಾಡಬೇಕು ಬಂಧುಗಳೇ, ಇದು ನಮ್ಮದೇ ಬಂಧುಗಳು ಅಲ್ಲಿ ಅಲ್ಪಸಂಖ್ಯಾತರಾಗಿದ್ದಾಗ ಯಾವ ರೀತಿ ದೌರ್ಜನ್ಯ ಆಗ್ತದೆ ಅಂತೇಳಿ. ಸಾವಿರದ ಒಂಬೈನೂರ ನಲವತ್ತೊಂದರ ಮೊದಲು ಅಲ್ಲಿ ಬಾಂಗ್ಲಾ ಬಾಂಗ್ಲಾದಲ್ಲಿ ಆ ವ್ಯಾಪ್ತಿಯಲ್ಲಿದ್ದಂತಹ ನಲವತ್ತೇಳರ ಮೊದಲು ಆ ವ್ಯಾಪ್ತಿಯಲ್ಲಿದ್ದಂಥ ಹಿಂದೂಗಳ ಪರ್ಸೆಂಟೇಜ್ ಸಂಖ್ಯೆ ಇಪ್ಪತ್ತೆಂಟು ಶೇಕಡ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕಕ್ಕಾಗುವಾಗ ಹದಿಮೂರು ಹದಿಮೂರು ಪಾಯಿಂಟ್ ಎಂಟು ಪರ್ಸೆಂಟಿಗೆ ಬಂತು. ಇವತ್ತು ಬಾಂಗ್ಲಾದಲ್ಲಿರುವಂತಹ ಹಿಂದೂಗಳ ಸಂಖ್ಯೆ ಕೇವಲ ಎಂಟು ಶೇಕಡ. ಅಷ್ಟು ದೌರ್ಜನ್ಯಕ್ಕೆ ಒಳಗಾಗಿ ಕೆಲವರು ಹತ್ಯೆ ಆದರೆ, ಕೆಲವು ಬಾಂಗ್ಲಾವನ್ನು ಬಿಟ್ಟು ಹೋದ್ರೆ, ಕೆಲವರು ಮತಾಂತರ ಆಗ್ತಾರೆ, ಅನಿವಾರ್ಯವಾಗಿ ಮತಾಂತರ ಆಗುವಂತ ಸಂದರ್ಭ. ಇವತ್ತು ಏನಾಗಿದೆ ಅಂತ ಕೇಳಿದ್ರೆ, ಈ ರಾಜಕೀಯ ಅಸ್ಥಿರತೆಯ ನೆಪವನ್ನು ಇಟ್ಟುಕೊಂಡು ಅಲ್ಲಿ ನಮ್ಮ ಎಲ್ಲ ಹಿಂದೂಗಳನ್ನು ಒದ್ದೋಡಿಸಬೇಕು ಎನ್ನುವಂತ ಒಂದು ಷಡ್ಯಂತ್ರ ರೂಪಿತ ಆಗಿದೆ. ಇವತ್ತು ನಾವು ಯೋಚನೆ ಮಾಡಬೇಕು, ಬಾಂಗ್ಲಾ ಮತ್ತು ನೇಪಾಳದ ಮಧ್ಯೆ ಒಂದು ಸಿಲಿಗುರಿ ಎನ್ನುವಂತ ಒಂದು ಪ್ರದೇಶ ಇದೆ, ಅದನ್ನು ಚಿಕನ್ ನೆಕ್ ಅಂತ ಹೇಳಿ ಕರೀತಾರೆ. ಅದರ ವ್ಯಾಪ್ತಿ ಎಷ್ಟು ಅಂತ ಕೇಳಿದ್ರೆ ಇಪ್ಪತ್ತೆರಡು ಕಿಲೋಮೀಟರ್ ಮಾತ್ರ. ಅದು ಒಂದು ವೇಳೆ ತುಂಡಾದ್ರೆ ನಮ್ಮ ಈಶಾನ್ಯ ರಾಜ್ಯಗಳು, ಏಳು ರಾಜ್ಯಗಳು ನಮ್ಮಿಂದ ಕೈ ತಪ್ತವೆ. ಇವತ್ತು ಉದ್ದೇಶ ಅದೇ, ಚೀನಾಕ್ಕಿರುವಂತಹ ಉದ್ದೇಶ ಅದೇ, ಆ ಸಿಲಿಗುರಿಯನ್ನು ವಶಪಡಿಸಿಕೊಂಡು ಬಾಂಗ್ಲಾದ ಮುಖಾಂತರವಾಗಿ ವಶಪಡಿಸಿಕೊಂಡು ಚಿಕನ್ ನೆಕ್ ಅನ್ನ ಕಟ್ ಮಾಡಿ ಈಶಾನ್ಯ ರಾಜ್ಯಗಳು ನಮ್ಮಿಂದ ಕೈ ತಪ್ಪುವ ಹಾಗೆ ಮಾಡಬೇಕು ಎನ್ನುವಂಥದ್ದು. ಒಂದು ಭಾಗದಲ್ಲಿ ನೇಪಾಳ ಇದೆ, ಒಂದು ಭಾಗದಲ್ಲಿ ಬಾಂಗ್ಲಾ ಇದೆ, ಮಧ್ಯದಲ್ಲಿ ಇಪ್ಪತ್ತೆರಡು ಕಿಲೋಮೀಟರ್ ವ್ಯಾಪ್ತಿ ಮಾತ್ರ ನಮಗೆ ಇರುವಂಥದ್ದು. ಆಮೇಲೆ ಈಶಾನ್ಯ ರಾಜ್ಯಗಳು ಬರುವಂಥದ್ದು. ಆ ಭಾಗದಲ್ಲಿ ಬರ್ಮಾ ಇದೆ, ಆ ಬರ್ಮಾ ಕೂಡ ನಮಗೆ ಅದನ್ನು ಕೂಡ ಅತಂತ್ರ ಮಾಡುವಂತ ಕೆಲಸ ಆಗಿದೆ. ನೇಪಾಳವನ್ನು ಕೂಡ ಚೀನಾ ಅತಂತ್ರ ಮಾಡುವಂತ ಕೆಲಸವನ್ನು ಮಾಡಿದೆ. ಇವತ್ತು ಮತ್ತೆ ಬಾಂಗ್ಲಾ ಇದುವರೆಗಿದ್ದಂಥ ಶೇಖ್ ಹಸೀನಾ ಅವರದ್ದು ಏನು ಅವಾಮಿ ಲೀಗ್ ಎನ್ನುವಂಥ ಪಕ್ಷ ಪಾರ್ಟಿ ಇದೆ, ಅದು ಸ್ವಲ್ಪ ಒಂದಷ್ಟು ಭಾರತೀಯರ ಪರವಾಗಿದ್ದಂಥ ಪಾರ್ಟಿ. ಇವತ್ತು ಅದನ್ನ ಅಲ್ಲಿ ಕಿತ್ತೊಗೆಯುವಂತ ಕೆಲಸವನ್ನು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ B N P Bangla Nationalist Party ಅಧಿಕಾರಕ್ಕೆ ಬಂದ್ರೆ ಏನಾಗ್ತದೆ ಅಂತ ಕೇಳಿದ್ರೆ ಮತ್ತೊಂದು ಪಾಕಿಸ್ತಾನದ ರೀತಿಯಾದಂತಹ ತಲೆನೋವು ಭಾರತಕ್ಕೆ ಆಗ್ತದೆ. ಏನು ಇವತ್ತು ಪಾಕಿಸ್ತಾನ ಅಲ್ಲಿಂದ ಭಯೋತ್ಪಾದಕರು ನಮ್ಮಲ್ಲಿಗೆ ಕಳಿಸಿ ನಮ್ಮ ಮೇಲೆ ಭಯೋತ್ಪಾದಕರ ದಾಳಿ ಯಾವ ರೀತಿ ಆಗ್ತಾ ಇದೆಯೋ, ಎಷ್ಟು ನಮ್ಮ ಸೈನಿಕರು ನಮ್ಮ ನಾಗರಿಕರು ಪ್ರಾಣಾರ್ಪಣೆಯನ್ನ ಪ್ರಾಣವನ್ನು ತೆತ್ತುತ್ತಾ ಇದ್ದಾರೋ ಅದೇ ಸಂದರ್ಭ ಬಾಂಗ್ಲಾ ಗಡಿಯಲ್ಲಿ ಆಗ್ತದೆ ಮುಂದಿನ ದಿನಗಳಲ್ಲಿ. ಈ ರೀತಿಯಾದಂತಹ ವ್ಯವಸ್ಥೆಯನ್ನು ಇವತ್ತು ಪಾಕಿಸ್ತಾನದ I S I agent ಮುಖಾಂತರ ಸಂಸ್ಥೆಯ ಮುಖಾಂತರವಾಗಿ ಮಾಡುವಂತ ಕೆಲಸ ಕಾರ್ಯಗಳಾಗ್ತದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, ಈ ಎಲ್ಲ ಪ್ರಕ್ರಿಯೆಗೆ ಬಲಿಯಾಗ್ತಾ ಇರುವವರು ನಮ್ಮ ಹಿಂದೂಗಳು ಬಾಂಗ್ಲಾದಲ್ಲಿ. ಅವರು ಹಿಂದೂಗಳು ಅಲ್ಲಿಯ ನಿವಾಸ ಮೂಲ ಪಾಕಿಸ್ತಾನ ಅಲ್ಲಿಂದ ಭಯೋತ್ಪಾದಕರು ನಮ್ಮಲ್ಲಿಗೆ ಕಳಿಸಿ ನಮ್ಮ ಮೇಲೆ ಭಯೋತ್ಪಾದಕರ ದಾಳಿ ಯಾವ ರೀತಿ ಆಗ್ತಾ ಇದೆಯೋ, ಎಷ್ಟು ನಮ್ಮ ಸೈನಿಕರು ನಮ್ಮ ನಾಗರಿಕರು ಪ್ರಾಣಾರ್ಪಣೆಯನ್ನು ಪ್ರಾಣವನ್ನು ತೆತ್ತುತ್ತಾ ಇದ್ದಾರೋ ಅದೇ ಸಂದರ್ಭ ಬಾಂಗ್ಲಾ ಗಡಿಯಲ್ಲಿ ಆಗ್ತದೆ ಮುಂದಿನ ದಿನಗಳಲ್ಲಿ. ಈ ರೀತಿಯಾದಂಥ ವ್ಯವಸ್ಥೆಯನ್ನು ಇವತ್ತು ಪಾಕಿಸ್ತಾನದ I S I agent ಮುಖಾಂತರ ಸಂಸ್ಥೆಯ ಮುಖಾಂತರವಾಗಿ ಮಾಡುವಂಥ ಕೆಲಸ ಕಾರ್ಯಗಳಾಗ್ತದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, ಈ ಎಲ್ಲ ಪ್ರಕ್ರಿಯೆಗೆ ಬಲಿಯಾಗ್ತಾ ಇರುವವರು ನಮ್ಮ ಹಿಂದೂಗಳು ಬಾಂಗ್ಲಾದಲ್ಲಿ. ಅವರು ಹಿಂದೂಗಳು ಅಲ್ಲಿಯ ನಿವಾಸ ಮೂಲ ನಿವಾಸಿಗಳು. ಆ ಮೂಲ ನಿವಾಸಿಗಳನ್ನು ಓಡಿಸುವಂತ ಕೆಲಸ ಆಗ್ತಾ ಇದೆ. ಪಾಕಿಸ್ತಾನದಲ್ಲಿ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಇದ್ದಂತ ಸುಮಾರು ಇಪ್ಪತ್ತು ಪರ್ಸೆಂಟ್ ಹಿಂದೂಗಳ ಸಂಖ್ಯೆ ಇವತ್ತು ಒಂದು ಪರ್ಸೆಂಟ್ಗೆ ಬಂದಿದೆ. ಇವತ್ತು ಯೋಚನೆ ಮಾಡಬೇಕು, ನಮ್ಮ ದೇಶದಲ್ಲಿ ಇದ್ದಂಥ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಇದ್ದಂಥ ಮುಸ್ಲಿಮರ ಎಂಟು ಶೇಕಡ ಇವತ್ತು ಎಷ್ಟಕ್ಕೆ ಮುಟ್ಟಿದೆ? ಇಪ್ಪತ್ತು ಇಪ್ಪತ್ತೆರಡು ಶೇಕಡಕ್ಕೆ ಮುಟ್ಟಿದೆ. ಇವತ್ತು ಇದೆಲ್ಲವನ್ನು ನಾವು ಯೋಚನೆ ಮಾಡಬೇಕು. ಏನು ನಾವೆಲ್ಲ ಇವತ್ತು ಒಂದು ರೀತಿ ಜಾತ್ಯತೀತ ಆಧಾರದಲ್ಲಿ ಭಾರತ ದೇಶದಲ್ಲಿ ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಾವು ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮಗೆ ಅದು ಸಮಸ್ಯೆ ಅಲ್ಲ, ಮುಸ್ಲಿಮರು ನಮ್ಮವರೇ. ಅದೇ ಆದರೆ ನಮ್ಮವರ ಮೇಲೆ ದೌರ್ಜನ್ಯ ಮಾಡುವಂಥದ್ದು ನಮ್ಮ ದೊಡ್ಡ ಸಮಸ್ಯೆ. ಅದನ್ನು ಇವತ್ತು ಹಿಂದೂ ಸಮಾಜ ಎದುರಿಸಬೇಕು. ಬಾಂಗ್ಲಾದಲ್ಲಿ ಆದಂಥ ಪರಿಸ ಪರಿಸ್ಥಿತಿ ಮುಂದೆ ಕೇರಳ, ಪಶ್ಚಿಮ ಬಂಗಾಳ ಇಲ್ಲಿ ಆಗ್ತಾ ಇದೆ. ಪಶ್ಚಿಮ ಬಂಗಾಳದ ಪ್ರಧಾನಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಏನು ಹೇಳ್ತಾರೆ, ಇವತ್ತು ಬಾಂಗ್ಲಾದಲ್ಲಿ ಅಸ್ಥಿರತೆ ಆಗ್ತಾ ಇದೆ, ಅಲ್ಲಿಂದ ಬಂದವರಿಗೆ ನಾವು ಆಶ್ರಯವನ್ನು ಕೊಡ್ತೇವೆ ಅಂತೇಳಿ. ಆಶ್ರಯವನ್ನು ಕೊಡ್ಲಿಕ್ಕೆ ಈ ಆ ಮುಖ್ಯಮಂತ್ರಿಗೆ ಏನು ಅಧಿಕಾರ ಇದೆ ಏನು ಅಂತ ನಾವು ಪ್ರಶ್ನೆ ಮಾಡಬೇಕು. ಅದು ವಿದೇಶಾಂಗ ನೀತಿಯ ಅಂತ ಒಂದು ಭಾಗ. ಯಾವುದೋ ಒಂದು ದೇಶದಿಂದ ಆಶ್ರಯವನ್ನು ಕೇಳಿ ಅಲ್ಲಿಯ ನಿವಾಸಿಗಳು ಬರ್ತಾರೆ ಅಂತಿದ್ರೆ ಅದು ವಿದೇಶಾಂಗ ಇಲಾಖೆ ಅದನ್ನು ತೀರ್ಮಾನ ಮಾಡುವಂಥದ್ದು. ಇವತ್ತು ಪಶ್ಚಿಮ ಬಂಗಾಳಕ್ಕೆ ಮಮತಾ ಬ್ಯಾನರ್ಜಿ ಯಾಕೆ ಕರೀತಾರೆ? ಕರೆದ ತಕ್ಷಣ ಈಗಾಗಲೇ ನಮ್ಮ ದೇಶದಲ್ಲಿ ಮೂರು ಕೋಟಿಗಿಂತಲೂ ಹೆಚ್ಚು ಬಾಂಗ್ಲಾದೇಶಿಗಳು, ರೋಹಿಂಗ್ಯಾ ಬಾಂಗ್ಲಾ ಮುಸಲ್ಮಾನರಿದ್ದಾರೆ. ಅವರೆಲ್ಲರಿಗೂ ಬಹುತೇಕ ಶೇಕಡ ಅರವತ್ತರಷ್ಟು ಪಶ್ಚಿಮ ಬಂಗಾಳದಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಮಮತಾ ಬ್ಯಾನರ್ಜಿ ಇವತ್ತು ವೋಟರ್ I D ಕಾರ್ಡನ್ನು ಮಾಡಿಕೊಟ್ಟಿದ್ದಾರೆ, ಅವರಿಗೆ ಆಧಾರ್ ಕಾರ್ಡನ್ನು ಮಾಡಿಕೊಟ್ಟಿದ್ದಾರೆ. ಎಷ್ಟು ಒಂದು ನಮ್ಮ ದೌರ್ ದೌರ್ಜನ್ಯ ಅಥವಾ ದೌರ್ಭಾಗ್ಯ ಅಂತ ಹೇಳಿದ್ರೆ, ಒಬ್ಬ ಬಾಂಗ್ಲಾದೇಶರಾಗಿ ಬಂದಂತ ಒಬ್ಬ ವ್ಯಕ್ತಿ ಇವತ್ತು ಎಂ ಎಲ್ ಎ ಆಗಿ ಇವತ್ತು ಅಲ್ಲಿಯ ಪಶ್ಚಿಮ ಬಂಗಾಳದ ವಿಧಾನಸಭೆಯಲ್ಲಿದ್ದಾರೆ. ಅದನ್ನು ಇವತ್ತು ಪ್ರಶ್ನೆ ಮಾಡಿದ್ದಾರೆ. ಅದು ಕೂಡ ಇವತ್ತು ಒಂದು ತನಿಖೆಯ ಹಂತದಲ್ಲಿದೆ. ಹೀಗಿರುವಾಗ ಮುಂದಿನ ದಿನಗಳಲ್ಲಿ ನಮ್ಮ ಲೋಕಸಭೆ ಕೂಡ ಈ ಬಾಂಗ್ಲಾದ ನಿರಾಶ್ರಿತರು, ಬಾಂಗ್ಲಾದ ಮುಸ್ಲಿಮರು ಹೋಗುವಂತ ಸಂದರ್ಭ ಬರಬಹುದು. ಆದರೆ ನಮ್ಮ ಅಲ್ಲಿಯ ಹಿಂದೂಗಳನ್ನು ಮಾತ್ರ ಅವರು ಓಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವು ಸೇರಿರುವಂತಹ ಉದ್ದೇಶ ಏನು ಅಂತ ಕೇಳಿದ್ರೆ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಚಾರಗಳು ಬರಬೇಕು, ಬಾಂಗ್ಲಾದಲ್ಲಿರುವಂತಹ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೆಯುವಂತಹ ದೌರ್ಜನ್ಯಗಳು ನಿಲ್ಲಬೇಕು, ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರೂ ಖಂಡಿಸುವಂತ ಕೆಲಸವನ್ನು ಆಗಬೇಕು. ನಾವು ಅವರಿಗೆ ನೈತಿಕ ಬೆಂಬಲ ನೀಡುವುದಕ್ಕಾಗಿ ಇವತ್ತು ಸೇರಿದ್ದೇವೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿರುವಂಥ ಎಲ್ಲರಿಗೂ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಿಂದುತ್ವದ ಪರವಾಗಿ ಯಾವತ್ತೂ ನಮ್ಮ ಹೋರಾಟಗಳು ಹೀಗೆ ಇರಲಿ, ಎಲ್ಲ ಸಂಘಟನೆಗಳು ನಾವು ಒಟ್ಟಾಗಿ ಹೋರಾಟ ಮಾಡಬೇಕಂತ ಅನಿವಾರ್ಯತೆ ಅಗತ್ಯತೆ ಈ ಸಂದರ್ಭದಲ್ಲಿ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.